ಮಗ, ಈಗ ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿ ಚೆನ್ನಾಗ್ ಆಡ್ತಾರೆ.
ಗಿಲ್ಲಿ ಚೆನ್ನಾಗ್ ಆಡ್ತಾವ್ರೆ. ಯಾಕೆ ಗಿಲ್ಲಿನೇ ಚೆನ್ನಾಗ್ ಆಡ್ತಾನೆ ಅಂತ?
ಕಾಮಿಡಿ ಮತ್ತೆ ಎಂಟರ್ಟೈನ್ ಕೊಡ್ತಾನೆ ಚೆನ್ನಾಗಿ.
ಈಗ ಆತರ ಕಾಮಿಡಿ ಚಂದ್ರಪ್ರಭನು ಮಾಡ್ತಾನಲ್ಲ.
ಅವ್ರು ಚೆನ್ನಾಗಿ ಮಾಡ್ತಾರೆ, ಮತ್ತೆ ರೋಸ್ಟ್ ಎಲ್ಲ ಟೀಚರ್ ಕೊಡ್ತಾರೆ, ಮತ್ತೆ ಆಟ ಚೆನ್ನಾಗಿ ಆಡ್ತಾರೆ.
ಆ Gilli ನಟ ಆಟದ ಈಗ ಎಲ್ರು ಆಟ ಆಡ್ತಾವ್ರಲ್ಲ, ಮತ್ತೆ ಆತರ ಅವ್ರ ಇಷ್ಟ, ಅವ್ರಿಗೆ ಇಷ್ಟ ಬಂದಾಗ ಆಡ್ತಾವ್ರೆ.
ಅವ್ರ ಇಷ್ಟ ನಮ್ಗೆ.
ಗಿಲ್ಲಿ ಅದ್ರಲ್ಲಿ ಇನ್ನೇನ್ ಫೇಮಸ್, ಇನ್ನೇನ್ ಏನ್ ಮಾಡ್ತಾರೆ?
ಅವ್ರು ಕಾಮಿಡಿ ಮತ್ತೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಮತ್ತೆ ಗೇಮ್ ಚೆನ್ನಾಗಿ ಆಡ್ತಾರೆ.
ಹಾ, ಗೇಮ್ ಚೆನ್ನಾಗ್ ಆಡ್ತಾರೆ. ಮತ್ತೆ ಕಾವ್ಯನ್ ಬಗ್ಗೆ ಏನ್ ಹೇಳ್ತೀಯ?
ಅವರು ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಹಾ, ಚೆನ್ನಾಗ್ ಆಡ್ತಾರೆ. Ashwinigowda?
ಅಶ್ವಿನಿ ಅಷ್ಟೊಂದು ಇಷ್ಟ ಇಲ್ಲ, ಅಷ್ಟು ಇಷ್ಟೊಂದಿಲ್ಲ, ಇಷ್ಟೊಂದಿಲ್ಲ, ಇಷ್ಟ ಇಲ್ಲ ಅಷ್ಟೊಂದು.
ಹಾ, ಏನಪ್ಪ? Ashwinigowda ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ Ashwinigowda?
ಅವರು ಸುಮ್ ಸುಮ್ಮನೆ ಎಲ್ಲರೂ ಟಾರ್ಗೆಟ್ ಮಾಡ್ಕೊಂಡು ಹೋಯ್ತಾ ಇರ್ತಾರೆ, ಅದಕ್ಕೆ ಇಷ್ಟ ಇಲ್ಲ.
ಹಾ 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 ಏನ್ ಟಾರ್ಗೆಟ್ ಮಾಡ್ಕೊಂತಾರೆ Ashwinigowda ಹಂಗಾದ್ರೆ?
ಅದೇ ಸುಮ್ ಸುಮ್ಮನೆ ಎಲ್ಲಾರ್ಗು ಇದು ನಾನೇ ಮನೇಲಿ ಇಷ್ಟೊಂದು ಕಿಂಗು ಆ ಥರ ಎಲ್ಲ ಇರ್ತಾರೆ.
ಹಾ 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 ಅಂದ್ರೆ ಅದು ಇಷ್ಟ ಆಗ್ತಾ ಇಲ್ಲ ನಿಮಗೆ. ಇನ್ನು ಈಗ Ashwinigowda ಜೊತೆಗೆ ಇವರು ರಿಷಿಕಾ ಅವ್ರು ಬಂದಿದ್ದಾರೆ.
ಅವರು ಅಷ್ಟೊಂದು ಓಕೆ, ಫಸ್ಟ್ ಚೆನ್ನಾಗಿ ಅನ್ಸೋರು, ಇವಾಗ ಯಾಕೋ ಅಷ್ಟೊಂದು ಇಷ್ಟ ಆಯ್ತಾರೆ ಅವರು.
ಅಷ್ಟಕ್ಕಷ್ಟೇ ಆಡ್ತಾವ್ರೆ.
ಅವರು ಸ್ವಲ್ಪ ಡೌನ್ ಆಯ್ತಾರೆ, ಸ್ವಲ್ಪ ನೀಟಾಗಿ ಆಡ್ಬೇಕು ಅವರು.
ಈಗ ಗಿಲ್ಲಿಗೆ ರಿಷಿಕಾ ಗೌಡ ನಿನ್ನೆ ಹೊಡೆದ್ರು ಗೊತ್ತಾ?
ಹಾ, ಗೊತ್ತು.
ಏನ್ ಅನ್ಸುತ್ತೆ ಅದನ್ನೆಲ್ಲ ನೆನ್ಸು?
ಅವ್ರು ಮಾಡಿ ತಪ್ಪು ಅನ್ಸುತ್ತೆ, ಮಾಡ್ಬೇಡಾಯ್ತು.
ಈಗ ಗಿಲ್ಲಿ ಮಾಡಿದ್ ಸರಿನಾ ಹಂಗಾದ್ರೆ?
ಅವರು ಬಕೆಟ್ ಕೇಳಿದ್ರು ಕೇಳ್ಬೇಕು, ಕೊಡ್ಬೇಕಾಯ್ತು.
ಈಗ ಬಕೆಟ್ ಕೇಳಿದ್ರೆ ಓಕೆ, ಕೊಟ್ಟಿಲ್ಲ ಅಂತಂದ್ರೆ ಬಟ್ಟೆ ತಗೊಂಡೋಗಿ ಬಾತ್ರೂಮ್ ಒಳಗಡೆ ಹಾಕು
ಅವ್ರ ಹೆಸರು ಕೇಳಿದ್ರು ಕೊಡ್ಬೇಕಾಯ್ತು ನಾನು, ಅವ್ರು ತಪ್ಪು ತಾನೆ.
ಅವನು 5 ಎಣಿಸ್ತೀನಿ, ಕೊಡ್ಲಿಲ್ಲ ಅಂತಂದ್ರೆ ನಾನು ಹೋಗಿ ಇದನ್ ಮಾಡ್ತೀನಿ, ಅದು ಎಲ್ರಿಗೂ ಸೊತ್ತು ತಾನೆ.
ಹಾ,
ಅವಳು ಓಕೆ ಏನೋ ತಪ್ಪು ಮಾಡಿರ್ಬೋದಪ್ಪ, ಗಿಲ್ಲಿ ಯಾಕೆ ಬಟ್ಟೆ ಹಾಕ್ಬೇಕಾಗಿತ್ತು?
ಅವ್ರ ಕರೀದ ತಕ್ಷಣ ಕೊಡ್ಬೇಕಾಯ್ತು, ಅವ್ರ ಮೇಲೆ ತಾನೇ ಅದು.
ಹಾ ಹಾ ಹಾ
ಅದಕ್ಕೆ ಅವ್ರ ಬಟ್ಟೆ ಹಾಕೊಂಡ್ರಪ್ಪ.
ಓಕೆ. ಇನ್ನು ಈಗ Ashwinigowda ಕಿರಿಕ್ ಮಾಡ್ತಾ ಇದಾರೆ ಅಂತ ಅಂದೆ. ಈಗ ಮೊದ್ಲು Ashwinigowda ಜೊತೆ ಜಾನ್ವಿ ಇದ್ರು, ಈಗ ರಿಷಿಕಾ ಸೇರ್ಕೊಂಡಿದ್ದಾರೆ. ಸೊ ಯಾಕೆ Ashwinigowda ಜೊತೆ ಯಾರಾದ್ರೂ ಒಬ್ರು ಇರ್ಲೇಬೇಕಾ, ಅಥವಾ ಅಶ್ವಿನಿ ಗೌಡಗೆ ಯಾರಾದ್ರೂ ಒಬ್ರು ಜಾಯ್ನ್ ಆಗದೆ ಆಗ್ತಾರಲ್ಲ ಯಾಕೆ?
ಅವರು ಮನೇಲಿ ಇರಕ ಅಷ್ಟು ಹಂಗ ಆಡ್ತಾರೆ ಅಷ್ಟೇ.
ಹಾ ಹಾ ಹಾ
ಆಟ ಆಡ್ಬೇಕು, ನಾನು ಎಲ್ಲ ಜೊತೆ ಬರ್ಬೇಕು ಅಂತ ಹಂಗ ಆಡ್ತಾರೆ.
ಹಾ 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 ಅಂದ್ರೆ ಈಗ ಓಕೆ, ನಿನ್ ಪ್ರಕಾರ ಗಿಲ್ಲಿ ನಟ ಚೆನ್ನಾಗ್ ಆಡ್ತಾ ಇದ್ದಾನೆ. ಇನ್ನು ಮೌಂಟೇನ್ ರಘು ಅವರು ಪ್ಲಸ್ ಅವರು ಇವರು ಎಲ್ಲ ಬಂದಿದಾರಲ್ಲ, ಸೂರಜ್, ಈಗ ನೆನ್ನೆ ಸೂರಜ್ಗೂ ಮತ್ತೆ ರಿಷಿಕಾಗೂ ಜಗಳ ಆಯ್ತು. ಆದ್ರೂ ಸೂರಜ್ ಹೋಗಿ ತಪ್ಪಾಯ್ತು, ನಾನೇನ್ ಮಾಡ್ದೆ, ನನ್ನನ್ ಯಾಕೆ ಅವಾಯ್ಡ್ ಮಾಡ್ತಾ ಇದೀಯ ಅಂತ.
ಅವ್ರು ಯಾಕೆ ಅವ್ರ ಕ್ವಶನ್ ಕೇಳಿದ್ರಲ್ಲ, ಅದಕ್ಕೆ ಅವ್ರ ಆನ್ಸರ್ ಯಾಕೆ ನಾನು ದೋಷ ಕೊಟ್ಟು ಅಂತ ಕೇಳಿದ್ರು.
ಈಗ ಸೂರಜ್ ಡೌ ಮಾಡ್ತಾವನೆ ಅಂತ ಅಂತ ಇದಾರೆ, ನಿಜನಾ?
ಇಲ್ಲ,
ಹಾ, ಎಲ್ರ ಹತ್ರನು ಈಗ ಒಳಗೊಂದು ಹೊರಗೊಂದು ಮಾತಾಡ್ತಾನೆ, ಹೊರಗಡೆ ನೋಡಿದ್ರೆ ಏಯ್ ಹಾಗೆ ಹೀಗೆ ಹೀಗೆ ಅಂತ ಅಂದ್ಬಿಟ್ಟು ಹೇಳ್ದ ರಿಷಿಕಾಗೆ. ಒಳಗಡೆ ನೋಡಿದ್ರೆ ಅಡ್ಗೆ ಮನೇಲಿ ನೋಡ್ಬಿಟ್ಟು ನಾನೇನ್ ತಪ್ಪು ಮಾಡ್ದೆ ಹೇಳು, ನಾನೇನ್ ತಪ್ಪು ಮಾಡ್ದೆ ಹೇಳು ಅಂತ ಕೇಳ್ತಾ ಇದ್ನಲ್ಲ.
ಅವ್ರ ಕ್ವಶನ್ ಆನ್ಸರ್ ಕೇಳ್ತಾರೆ, ಏನ್ ನನ್ಗೆ ಯಾಕೆ ಹಿಂಗ್ ಕೊಟ್ರು ಅಂತ ಕೇಳ್ತಾರೆ.
ಹಾ ಹಾ ಅಂದ್ರೆ ತಪ್ಪು ಮಾಡಿರೋದು ನಾನೇನ್ ತಪ್ಪು ಮಾಡಿದೀನಿ ರೀಸನ್ ಕೊಡು. ಓಕೆ. ಇನ್ನು Rakshita Shetty ಬಗ್ಗೆ ಏನ್ ಅನ್ಸುತ್ತೆ?
ಅವರು ಓಕೆ, ಅವರು ಚೆನ್ನಾಗ್ ಆಡ್ತಾರೆ. ಇನ್ನೂ ಸ್ವಲ್ಪ ನೀಟಾಗಿ ಕನ್ನಡ ಮಾತಾಡ್ಬೇಕು, ಇನ್ನೂ ನೀಟಾಗಿ ಆಡ್ಬೇಕು.
ಇನ್ನು ಸ್ವಲ್ಪ ಕನ್ನಡ ಮಾತಾಡೋದ್ ಕಲೀಬೇಕು. ಈಗ ಕನ್ನಡ ಮಾತಾಡ್ತಾ ಇರೋದೇ ಸುಳ್ಳು, ಅವ್ರು ಕನ್ನಡನೇ ಮಾತಾಡೋದಕ್ ಬರ್ತಾ ಇಲ್ಲ.
ಇಲ್ಲ, ಹಂಗೇನಿಲ್ಲ, ಮಾತಾಡ್ತಾರೆ, ಅವ್ರು ಇನ್ನೂ ಸ್ವಲ್ಪ ನೀಟಾಗಿ ಮಾತಾಡ್ಬೇಕು.
ಹಾ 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 ಅಂದ್ರೆ ಅವ್ರು ಕರೆಕ್ಟ್ ಆಗಿದ್ದಾರೆ Rakshita Shetty. ಈಗ ಇವತ್ತು ಕೂಡ ಟಾರ್ಗೆಟ್ ಮಾಡಿದ್ದಾರೆ. ನಿನ್ನೆ ನೈಟ್ ನೋಡಿದ್ರ ನೀವು ಬಿಗ್ ಬಾಸ್ ನ?
ಹಾ,
ಸೊ ಟಾರ್ಗೆಟ್ ಮಾಡ್ತಾ ಇದ್ರು, ಎರಡು ಗುಂಪುಗಳಾಗಿದೆ. ರಕ್ಷಿತಾ ಶೆಟ್ಟಿನ ಓವರ್ ಟಾರ್ಗೆಟ್ ಮಾಡ್ತಾ ಇದ್ರು.
ಹಂಗೆ ಅವ್ರಿಗೆ ಆಟ ಚೆನ್ನಾಗಿ ಆಡ್ತಾರೆ ಬಿಗ್ ಬಾಸ್, ಮತ್ತೆ ಅವ್ರು ಜನರು ಇಷ್ಟಪಡ್ತಾರೆ ಅಂತ ಓವರ್ ಟಾರ್ಗೆಟ್ ಮಾಡ್ತಾರೆ ಅಷ್ಟೇ ಅವ್ರು.
ಓಕೆ, ಈಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಇಶ್ಯೂಸ್ ಆಗಿತ್ತು. ಏನಪ್ಪಾ ಅಂದ್ರೆ ಕಿಚ್ಚ ಸುದೀಪ್ ಅವರು ಹೇಳಿದ್ರು, ಆಯ್ತಾ, ಡ್ರೆಸ್ ಕೋಡ್ ಏನೋ ಇದೆ ಹಾಗೆ ಹೀಗೆ ಅಂತ. ಓಕೆನಾ, ಗ್ರೀನ್ ಕಲರ್ ಹಾಕಿದ್ರೆ ಚೆನ್ನಾಗೆ, ಇಲ್ಲಾಂದ್ರೆ ರೆಡ್ ಕಲರ್ ಹಾಕಿದ್ರೆ ನಾರ್ಮಲ್, ಅಂದ್ರೆ ಆಡ್ತಾ ಇಲ್ಲ ಚೆನ್ನಾಗಿ, ಈ ತರ ಎಲ್ಲ ಡ್ರೆಸ್ ಕೋಡ್ ಮಾಡ್ತಾ ಇದ್ದೀರಾ ಅಂತ. ನಿಜವಾಗ್ಲೂ ಹೌದಾ?
ಹೌದು.
ಹೆಂಗ್ ಗೊತ್ತಾಗತ್ತೆ?
ಅವರು ಜನರಿಂದ ಅವ್ರ ಡಿಸೈನರಿಂದ ಇಟ್ಕೊಂಡ್ ಬಂದಿದ್ದಾರೆ, ಅದಕ್ಕೆ ಹಂಗ ಸುದೀಪ್ ಅವ್ರು ಎಲ್ಲ ಅವ್ರು ನಿಜ.
ಓಕೆ, ನಿಮ್ ಪ್ರಕಾರ ಗಿಲ್ಲಿನ ಬಿಟ್ಟು ಇನ್ ಯಾರು ಗೆಲ್ಬೇಕು?
ಇಲ್ಲಿನ ಬಿಟ್ಟು ಇಲ್ಲಿ ಗೆಲ್ಬೋದು ಅಂದ್ರೆ ರಾಶಿಕಾ.
ರಕ್ಷಿತಾ. ಈಗ ಮೌಂಟೇನ್ ರಘು ಅವರೆಲ್ಲ ಸಖತ್ತಾಗಿ ಆಡ್ತಾ ಇದಾರೆ.
ಅವ್ರು ಆಡ್ತಾರೆ ಸ್ವಲ್ಪ, ಅವ್ರು ನಮ್ಗೆ ಇಷ್ಟ ಇವರಿಬ್ರೆ.
ಒಟ್ನಲ್ಲಿ ರಕ್ಷಿತಾ ಗೆಲ್ಬೇಕು ಇಲ್ಲ ಗಿಲ್ಲಿ ಗೆಲ್ಬೇಕು? ಓಕೆ, ಈ ವಾರ ಎಲಿಮಿನೇಷನ್ ಆಗಿ ಹೋಗ್ಬೇಕು ಸರ್, ಇವ್ರು ಚೆನ್ನಾಗ್ ಆಡ್ತಾ ಇಲ್ಲ, ಫಸ್ಟ್ ಹೋಗ್ಬಿಡ್ಬೇಕು ಅಂತಂದ್ರೆ ಯಾರು?
ಅಶ್ವಿನಿ.
ಆ?
ಅಶ್ವಿನಿ ಮೇಡಮ್.
ಅಶ್ವಿನಿ. ಅಶ್ವಿನಿ ಇಲ್ಲ ಅಂದ್ರೆ ಗಿಲ್ಲಿ ಇಲ್ಲ ಅಂತ ಹೇಳ್ತಾರೆ, ನಿಜಾನ?
ಹಾ, ಪಕ್ಕ ಸರ್.
ಅಶ್ವಿನಿ ಇದ್ರೇನೆ ಗಿಲ್ಲಿಗ್ ಬೆಲೆ ಅಂತ ಹೇಳ್ತಾರೆ. ಗಿಲ್ಲಿಯಿಂದಾನೇ ಅಶ್ವಿನಿ.
ಇಲ್ಲ, ಗಿಲ್ಲಿ ಇದ್ದೇನೆ ಅಶ್ವಿನಿ ಬೆಲೆ. ಗಿಲ್ಲಿ ಇದೆ ಅಶ್ವಿನಿ ಬೆಲೆ.
ಗಿಲ್ಲಿಯಿಂದ ಅಶ್ವಿನಿಗ್ ಬೆಲೆ ಅಂತ ಏನು ಏನು ಅರ್ಥ ಆಗಿಲ್ಲ.
ಗಿಲ್ಲಿ ಸರ್ ಇದ್ದೇನೆ ಅಶ್ವಿನಿ ಅವ್ರು ಇರೋದು ಮನೇಲಿ.
ಅಶ್ವಿನಿ ಅವ್ರಿಗೆ ಬೆಲೆ. ಓಕೆ, ಈಗ ಕಾವ್ಯ ಮತ್ತೆ ಕಾವ್ಯ ಇರೋದಕ್ಕೆ ಗಿಲ್ಲಿಗ್ ಬೆಲೆ ಅಂತ ಹೇಳಿ.
ಗಿಲ್ಲಿಂದ ಕಾವ್ಯ ಬೆಲೆ.
ಗಿಲ್ಲಿಯಿಂದ ಕಾವ್ಯಗ್ ಬೆಲೆ, ಅಶ್ವಿನಿಯಿಂದ
ಗಿಲ್ಲಿಗೆ ಬೆಲೆ.
ಗಿಲ್ಲಿಯಿಂದ ಅಶ್ವಿನಿಗ್ ಬೆಲೆ.
ಹಾ.
ಓಕೆ, ಈಗ ಗಿಲ್ಲಿ ಓಕೆ, ನಿಮ್ ಪ್ರಕಾರ ಅಶ್ವಿನಿ ಅವ್ರು ಹೊರಗಡೆ ಬರ್ಬೇಕು. ರಿಷಿಕಾ ಅವರು ಸ್ವಾರ್ಥದ ಆಟ ಆಡಿದ್ರು ಅಂತ ಹೇಳ್ತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ, ನಿಜಾನ?
ಹ್ಞೂ ಸರ್.
ಏನ್ ಸ್ವಾರ್ಥದ ಆಟ ಆಡಿದ್ರು?
ಅದೇ ನಂದೇ ಅವತ್ತು ಬಿಗ್ ಬಾಸ್ ಕಾರ್ಡ್ ಫೈನಲಿಸ್ಟ್ ಐತೆ, ಅಲ್ಲೇ ಆಡ್ತಾ ಇತ್ತು, ಸಾರ್ಥಕ ಆಟ ಆಡ್ತಾ ಟೀಮ್ಗೋಸ್ಕರ ಆಡ್ತಾ ಇತ್ತಲ್ಲ ಅಂತ.
ಹಾ ಹಾ ಟೀಮ್ಗಾಗಿ ಆಡ್ತಾ ಇಲ್ಲ.
ಅದಕ್ಕೆ
ಅಲ್ಲ, ಈಗ ಹೋಗಿರೋದೇ ಅಲ್ಲಿ ಅವ್ರನ್ನ ಅವ್ರು ತೋರ್ಪಡಿಕೆ ಮಾಡ್ಕೊಳ್ಳೋದು.
ಅಲ್ಲಿ ಇಂಡಿವಿಜುವಲ್ ಬಂದ್ರೆ ಇಂಡಿವಿಜುವಲ್ ಆಡ್ತಾರೆ, ಅವ್ರ ಟೀಮ್ ಅಂತ ಹೇಳಿ ಎಲ್ಲರೂ ಏಪೋಸ್ ಆಡ್ತಾ ಇರ್ತಾರೆ. ಅದಕ್ಕೆ ಅವ್ರ ಟೀಮ್ ಬಗ್ಗೆ ತಗೋಬೇಕು. ಸೂರ್ಯ ಅವರು ಅದಕ್ಕೆ ಆ ಥರ ತಗೋಬೇಕು.
ಹಾ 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 ಎಸ್, ಈಗ ಟೀಮ್ ಅಂತ ಬಂದಾಗ Ashwinigowda ಏನ್ ಹೇಳ್ತಾರ ಅದನ್ನ ಕೇಳಕ್ ನಿಂತ್ಬಿಟ್ಟವ್ರ ರಕ್ಷಿತಾ ಗೌಡ ಹಂಗಾದ್ರೆ?
ಇಲ್ಲ, ಹಂಗೇನಿಲ್ಲ.
ಆತರ ಏನಿಲ್ಲ. ಓಕೆ, thanks ಅಪ್ಪ.